ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, ಅದು ಟಾಟಾ ಮ್ಯಾಜಿಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದೌದು, ಟಾಟಾ ಮ್ಯಾಜಿಕ್ ವೈಟ್ ಬೋರ್ಡ್ ನೋಡ್ರಿ.
ಎಷ್ಟು ಮಾಡೋದು ಇದು?
2014 ಅದ.
ಓನರು?
ಎರಡು ಆಗ್ಯಾವ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,17,000 ಆಯ್ತು.
ಟೈರ್ಗಳು?
ಟೈರ್ ನಾಲ್ಕು ಸಿಲ್ ಟೈರ್ ಇದಾವೆ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಇದು ಬರ್ತದೆ, ಒಂದು 16 ಬರ್ತದೆ.
16?
ಹ್ಞೂ.
ವೈಟ್ ಬೋರ್ಡಾ?
White board.
Extra fitting ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಶೋರೂಮಿಂದ ಏನಾದ್ರು ಅದ್ರ ಇದು.
ಎಕ್ಸ್ಟ್ರಾ ಫಿಟ್ಟಿಂಗ್. ಹ್ಞೂ ಹ್ಞೂ
ಟೇಪ್ ಬಾಕ್ಸ್ ಇದೆ ಅಷ್ಟೇ.
ಹೌದಾ? ಎಷ್ಟು ಸೀಟರ್ ಅಂದ್ರೆ ಗಾಡಿ?
7+1 ಅದು. ವೈಟ್ ಬೋರ್ಡು.
8 ಸೀಟರ್.
ಹ್ಞೂ.
ಗಾಡಿ ಏನು ಡೆಂಟು ಕ್ರಚಸ್ ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ, ಇಲ್ಲ, ನೀಟಾಗಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಗುಲ್ಬರ್ಗ.
ಗುಲ್ಬರ್ಗ?
ಹಾಂ.
ಲೋಕಲ?
ಹಾಂ, ಲೋಕಲ್, ಅಲ್ಲೇ ಸಿಟಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
2.30 ಹೇಳ್ತೀವಿ.
2.30.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗಿದೆ, ನಾಲ್ಕು ಸಿಲ್ ಟೈರ್ ಇದೆ.
ಹ್ಞೂ, 2.30 ಹೇಳ್ತಿದ್ದೀರಾ?
ಹೌದೌದು.
ಮಾಡಲ್ 2014, ಓನರ್ ಸೆಕೆಂಡು.
ಸೆಕೆಂಡ್.
ಹ್ಞೂ, ಫೈನಲ್ 2.30 ಫೈನಲ್?
2.15.
2.15 ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಫೈನಲ್.
ವೈಟ್ ಬೋರ್ಡ್ ಗಾಡಿ.
White board.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.